Hi friends, welcome back to Deepas Deepu channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರ್ ಆಗಿದ್ದೀರಾ ಅಲ್ವಾ ಸ್ನೇಹಿತರೆ? ನಾನಿವತ್ತು ನನ್ನ ಅಕ್ಕನ ಮನೆ ತೋರಿಸ್ತಾ ಇದ್ದೀನಿ, ಹೋಮ್ ಟೂರ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ನಮ್ಮ ಅಕ್ಕ ಅಂದರೆ ನನ್ನ ಹಸ್ಬೆಂಡ್ ಅಣ್ಣನ ಮನೆ. ಇವರು ಹೊಸ್ದಾಗಿ ಮನೆ ತೊಗೊಂಡಿದ್ದಾರೆ ಮೈಸೂರಿನಲ್ಲಿ. ಮೈಸೂರು ಇಲ್ವಾಲ ಸೆಂಟ್ ಜೋಸೆಫ್ ಸ್ಕೂಲ್ ಇದೆಯಲ್ಲ, ಅದ್ರ ಹಿಂಭಾಗ ವಿನಾಯಕ ಗಾರ್ಡನ್ ಸಿಟಿ ಬರುತ್ತಲ್ವ, ಅಲ್ಲೇ ಅಲ್ಲಿ ತೊಗೊಂಡಿದ್ದಾರೆ. ಇವರು ಕಟ್ಟಿರೋ ಮನೆ ತೊಗೊಂಡಿದ್ದಾರೆ. ಮನೆದು ಮೆಜರ್ಮೆಂಟ್ ಬಂದು ಟ್ವೆಂಟಿ ಫಾರ್ಟಿ ಅನಿಸುತ್ತೆ. ಫ್ರೆಂಡ್ಸ್, ತುಂಬಾ ಚೆನ್ನಾಗಿದೆ, ಜಾಗ ಎಲ್ಲೂ ವೇಸ್ಟ್ ಮಾಡಿಲ್ಲ. ಈ ಮನೆ ದಿಕ್ಕು ಬಂದು ಪೂರ್ವ, ಈಸ್ಟ್ ದಿಕ್ಕಿಗಿದೆ ನೋಡಿ. ಸ್ಟಾರ್ಟಿಂಗ್ ಬಂದ ತಕ್ಷಣ ಸ್ವಲ್ಪ ಸಂಪು ಮತ್ತು ಅವರೇ ಓನ್ ಬೋರ್ ಕೊರ್ಸ್ಕೊಟ್ಟಿದ್ದಾರೆ, ಬೋರು ಕೂಡ ಇದೆ. ಈ ರೀತಿ ಇದೆ. ಸ್ಟಾರ್ಟಿಂಗ್ ಎಂಟರ್ ಆದ ತಕ್ಷಣ ಸ್ವಲ್ಪ ಸಂಪು ಮತ್ತು ಹಾಗೆಯೇ ವೆಹಿಕಲ್ ಎಲ್ಲ ನಿಲ್ಸ್ಕೋಬೋದು, ಟೂ ವೀಲರೆಲ್ಲ ಅಷ್ಟು ಜಾಗ ಇದೆ. ಅದಾದಮೇಲೆ ಒಳಗಡೆ ಬಂದ ತಕ್ಷಣ ದೊಡ್ಡದಾಗಿ ಹಾಲ್ ಮಾಡಿದ್ದಾರೆ. ಎಲ್ಲೂ ಕೂಡ ಜಾಗನ ವೇಸ್ಟ್ ಮಾಡಿಲ್ಲ ಇವರು. ಮತ್ತು ಹಾಲಲ್ಲೇ ಒಂದು ದೇವ್ರ ಮನೆ ಇದೆ. ಇದು ಬಾಗಿಲಿಗೆ ಸ್ವಲ್ಪ ಡಿಸೈನ್ ಮಾಡಿಸಿದಾರಲ್ವ ಸೈಡು, ಅದನ್ನು ಇವ್ರು ಮಾಡಿಸಿರೋದು, ಅವ್ರು ಹಾಗೆ ಪ್ಲೈನ್ ಕೊಟ್ಟಿದ್ರು. ನೋಡಿ, ನಮ್ಮ ಮನೆ ದೇವರು ತಿರುಪತಿ ತಿಮ್ಮಪ್ಪ ಆಗಿರೋದ್ರಿಂದ ತಿರುಪತಿ ತಿಮ್ಮಪ್ಪನ ಫೋಟೋನ ತೊಗೊಂಡು ಬಂದಿದ್ದಾರೆ, ಹೊಸದಾಗಿ ತಗೊಬಂದಿದ್ದಾರೆ. ಇದನ್ನು ಮಲ್ಲೇಶ್ವರಮಲ್ಲಿ ತೊಗೊಂಡಿದ್ದಾರೆ. ಆರು ಸಾವಿರ ಆಯಿತು ಅಂತ ಹೇಳಿದರು, ಸಿಕ್ಸ್ ತೌಸಂಡ್ ಅಂತ. ಚೆನ್ನಾಗಿದೆ ಅಲ್ವಾ? ಅದಾದಮೇಲೆ ದೇವ್ರ ಮನೆದು ಫ್ರಂಟ್ ಬಾಗಿಲಿಗೆ ಇವರೇ ಒಂದು ತಿರುಪತಿ ದೇವರಿಂದು ಸಿಂಬಲ್ ಇರುವಂಥದ್ದು, ಶಂಕು ಮತ್ತು ಮೂರು ನಾಮ ಇರೋದು ಒಂದು ಸಿಂಬಲ್ನ ತೊಗೊಂಡು ಬಂದಿದ್ದಾರೆ ನೋಡಿ, ತುಂಬ ಚೆನ್ನಾಗಿದೆ. ಇದಕ್ಕೆ ಫೋರ್ ತೌಸಂಡ್ ಆಯ್ತು ಅಂತ ಹೇಳಿದರು. ಇವರೇ ತಂದು ಹಾಕಿರೋದು ಇದನ್ನು. ಈ ಸೈಡೆಲ್ಲ ಇವರೇ ಡಿಸೈನ್ ಮಾಡಿಸಿರೋದು, ಟೀ ಕುಡ್ದು ತೊಗೊಂಬಂದು ಡಿಸೈನ್ ಮಾಡಿಸಿದ್ದಾರೆ. ಅದಾದಮೇಲೆ ಇದು ಮಾರ್ನಿಂಗು ಗೃಹ ಪ್ರವೇಶ ದಿನ ಬೆಳಗ್ಗೆನೆ ಚಿಕ್ಕದಾಗಿ ಒಂದು ವೀಡಿಯೋ ಮಾಡಿದ್ಲು ನಮ್ಮ ಅಮ್ಮು. ನಮಗೆ ಟೈಮೇ ಇರಲಿಲ್ಲ, ತುಂಬ ಬ್ಯುಸಿ ಇದ್ವಿ. ವೀಡಿಯೋ ಮಾಡ್ಕೊಳ್ಳೋಕ್ಕೆ ನನ್ನ ಕೈಲಿ ಆಗಲಿಲ್ಲ. ನನಗೆ ಮತ್ತು ನನ್ನ ಅಕ್ಕಂಗೆ ಓರ್ಗಿತಿಗೆ ನಮ್ಮ ಹಸ್ಬೆಂಡ್ ಅಕ್ಕನ ಮಗಳು ಅಮ್ಮು ಅವಳೇ ರೆಡಿ ಮಾಡಿದ್ಲು. ಮತ್ತು ನನ್ನ ಮಗಳಿಗೂ ಅಷ್ಟೇ ಅವಳೇ ರೆಡಿ ಮಾಡಿದ್ಲು. ಸ್ಯಾರಿ ಎಲ್ಲ ನಾವು ನೈಟೇ ಸೆರಗೆಲ್ಲ ಪ್ಲೇಟ್ ಮಾಡಿ ರೆಡಿ ಮಾಡ್ಕೊಂಡಿದ್ವಿ, ಬೆಳಗ್ಗೆ ವೇರ್ ಮಾಡೋಕ್ಕೆ ಈಸಿ ಆಗುತ್ತೆ ಅಂತ. ಇದು ಗೃಹ ಪ್ರವೇಶ ದಿನ ನೈಟು ತುಂಬ ಚೆನ್ನಾಗಿ ಮನೆಯೆಲ್ಲ ಡೆಕೋರೇಷನ್ ಮಾಡಿದರು. ಇವಳು ನನ್ನ ಅತ್ತಿಗೆ ಮಗಳು, ಅಂದರೆ ನನ್ನ ಹಸ್ಬೆಂಡ್ ಅಣ್ಣನ ಮಗಳು. ನಮಗೆ ಎಲ್ಲ ರೆಡಿ ಮಾಡಿದ್ದು ಇವಳೇ, ನನ್ನ ಮಗಳಿಗೂ ನಮಗೆಲ್ಲ. ಫ್ರೆಂಡ್ಸ್, ಏನಪ್ಪ ಅಂದರೆ ತುಂಬ ಚೆನ್ನಾಗಾಯಿತು ಗೃಹ ಪ್ರವೇಶ. ಈಗ ನೆಕ್ಸ್ಟ್ ಇದು ಸ್ಟೋರ್ ರೂಮ್ ಮಾಡಿದ್ದಾರೆ. ಮೇಲ್ಗಡೆ ಸ್ಟೆಪ್ಸ್ ಹೋಗಿದೆಯಲ್ಲ, ಅದ್ರ ಕೆಳಗಡೆ ಜಾಗ ವೇಸ್ಟ್ ಆಗಬಾರ್ದು ಅಂತ ಏನಾದರೂ ಇಟ್ಕೊಳ್ಳೋಕ್ಕೆ ಸ್ಟೋರ್ ರೂಮ್ ಥರ ಮಾಡಿದ್ದಾರೆ. ನೆಕ್ಸ್ಟು ಇಲ್ಲೇ ಒಂದು ಕೆಳಗಡೆ ಬೆಡ್ರೂಮ್ ಇದೆ. ಇದರಲ್ಲೂ ಅಷ್ಟೇ ವಾರ್ಡ್ರೂಮ್ ಎಲ್ಲ ಮಾಡಿದ್ದಾರೆ ಅವರು. ಮಾತ್ರ ಅಟ್ಯಾಚ್ ಬಾತ್ರೂಮ್ ಇಲ್ಲ ಇದಕ್ಕೆ ಮಾತ್ರ, ಯಾಕಂದರೆ ಪಕ್ಕದಲ್ಲೇ ಇದೆ, ಹಾಗಾಗಿ ಅಟ್ಯಾಚ್ ಬಾತ್ರೂಮ್ ಇಲ್ಲ. ನೋಡಿ, ಇಲ್ಲೇ ಇದೆ. ಇದು ಅಷ್ಟೇ ವೆಸ್ಟರ್ನ್ ಟಾಯ್ಲೆಟ್ ಇತ್ತು, ಮತ್ತು ಬಾತ್ರೂಮ್ ಸ್ವಲ್ಪ ಅಗಲವಾಗಿದೆ, ಚೆನ್ನಾಗಿದೆ, ಅಗಲವಾಗಿ ಇದೆ, ತುಂಬ ಚಿಕ್ಕದಂತ ಏನು ಅನಿಸಲ್ಲ. ಮತ್ತು ಫುಲ್ ಬ್ಯಾಕ್ ಸೈಡಲ್ಲಿ ಒಂದು ಇಂಡಿಯನ್ನು ಟಾಯ್ಲೆಟ್ ಇದೆ.
ಚೆನ್ನಾಗಿದೆ ಅನಿಸುತ್ತಲ್ವ. ಮತ್ತು ಇದು ಕಿಚನ್ ಇಲ್ಲೇ ಕೆಳಗಡೆನೇ ಬರುತ್ತೆ ಇವ್ರದ್ದು ಕಿಚನ್ನು. ಕಿಚನ್ನು ಅಷ್ಟೇ ಒಂದೆರಡು ಜನ ನೀಟಾಗಿ ನಿಂತ್ಕೊಂಡು ಅಡುಗೆ ಮಾಡ್ಬೋದು. ತುಂಬ ಚಿಕ್ಕದು ಅನ್ನೋ ರೀತಿ ಏನಿಲ್ಲ, ದೊಡ್ಡದಾಗಿದೆ. ಇದನ್ನು ಇವ್ರು ಮಾಡಿಸಿರೋದು ಎಕ್ಸ್ಟ್ರಾ. ದೇವ್ರ ಮನೆದು ಫ್ರಂಟ್ ಮಾಡಿಸುವಾಗ ಅದನ್ನು ಮಾಡಿಸಿದ್ದಾರೆ. ನೆಕ್ಸ್ಟ್ ಮೇಲ್ಗಡೆ ಹೋಗುವಾಗ ನಮಗೆ ಸ್ಟೆಪ್ಸು ಅಷ್ಟೇ ತುಂಬ ಚಿಕ್ಕದು ಅಂತ ಅನಿಸಲ್ಲ, ತುಂಬ ದೊಡ್ಡದು ಅನಿಸಲ್ಲ, ಮೀಡಿಯಮ್ ಆಗಿದೆ, ಕಂಫರ್ಟಬಲ್ ಆಗಿದೆ. ನೋಡಿ ಇವಾಗ ದೇವ್ರ ಮನೆಗೆ ಮೇಲ್ಗಡೆಯಿಂದ ಬೆಳಕು ಬೀಳೋ ರೀತಿ ಮಾಡಿದ್ದಾರೆ. ತೋರಿಸ್ತೀನಿ ನಾನಿವಾಗ. ಅದಕ್ಕೇ ಅದು ದೇವ್ರ ಮನೆ ಮೇಲ್ಗಡೆ ಗ್ಲಾಸ್ ಹಾಕಿದ್ದಾರೆ, ಯಾಕಂದರೆ ಬೆಳಕು ಬೀಳಲಿ ಅಂತ. ನೋಡಿ ಈಗ ಅದ್ರ ಮೇಲ್ಗಡೆ ಟೆರೆಸ್ ಮೇಲೆ ಈ ರೀತಿ ಮಾಡಿದ್ದಾರೆ. ಮೇಲ್ಗಡೆ ನೋಡಿ ಒಂದೆರಡು ಕಡೆ ಗ್ಯಾಪ್ ಬಿಟ್ಬಿಟ್ಟು ಅದನ್ನು ಗ್ಲಾಸಿಂದ ಕವರ್ ಮಾಡಿದ್ದಾರೆ ನೀಟಾಗಿ. ಅದರಿಂದ ನಮಗೆ ಇಲ್ಲಿ ಚೆನ್ನಾಗಿ ಬೆಳಕು ಬೀಳ್ತಾ ಇದೆ. ನೆಕ್ಸ್ಟ್ ಮೇಲ್ಗಡೆ ಬಂದಾಗ ನಮಗೆ ಮೇಲ್ಗಡೆ ಡಬಲ್ ಬೆಡ್ರೂಮ್ ಇದೆ. ಈ ಬೆಡ್ರೂಮ್ಗಳಿಗೆ ಅಟ್ಯಾಚ್ ಬಾತ್ರೂಮು ಇದೆ. ಇದಕ್ಕೂ ಕೂಡ ಅಷ್ಟೇ ವಾರ್ಡ್ರೋಬ್ಸ್ ಎಲ್ಲ ಮಾಡಿದ್ದಾರೆ ನೀಟಾಗಿ. ಇದು ಏನಾದರೂ ಒನ್ ಇಯರಲ್ಲಿ ಏನಾದರೂ ಆದ್ರೂ ಫ್ರೀಯಾಗಿ ಮತ್ತೆ ಅವರೇ ರೆಡಿ ಮಾಡಿಸ್ಕೊಡ್ತೀವಿ ಅಂತಲೂ ಹೇಳಿದಾರಂತೆ. ಫ್ಯಾನ್ ಇರಲಿಲ್ಲ, ಫ್ಯಾನೆಲ್ಲ ಇವ್ರು ಹಾಕ್ಸ್ಕೊಂಡಿದ್ದಾರೆ. ಇದು ಅಷ್ಟೇ ಅಟ್ಯಾಚ್ ಬಾತ್ರೂಮ್ ಆಗಿದೆ. ಈ ರೂಮ್ಗೆ ಮೇಲ್ಗಡೆ ಇರೋ ಎರಡು ರೂಮ್ಗೂ ಕೂಡ ಅಟ್ಯಾಚ್ ಬಾತ್ರೂಮ್ ಇದೆ. ಬಾತ್ರೂಮೆಲ್ಲ ದೊಡ್ಡ ದೊಡ್ಡದೇ ಇದೆ, ಚಿಕ್ಕದೇನಿಲ್ಲ. ಚೆನ್ನಾಗಿ ನೀಟಾಗಿ ಮಾಡಿಕೊಟ್ಟಿದ್ದಾರೆ. ನೆಕ್ಸ್ಟ್ ಇಲ್ಲಿ ವಿಂಡೋ ಬರುತ್ತೆ, ನೀಟಾಗಿ ಬೆಳಕು ಬರುತ್ತೆ, ಗಾಳಿನೂ ಬರುತ್ತೆ. ರೂಮ್ ಮಾತ್ರ ತುಂಬ ದೊಡ್ಡದಿದೆ. ನೆಕ್ಸ್ಟ್ ಇದು ಪಕ್ಕದ ರೂಮು. ಇದರಲ್ಲೂ ಅಷ್ಟೇ, ಈ ರೂಮ್ ಅಂತೂ ಆ ರೂಮ್ಗಿಂತ ಒಂದು ಸ್ವಲ್ಪ ತುಂಬ ದೊಡ್ಡದೇ ಇದೆ. ಇದರಲ್ಲೂ ಅಷ್ಟೇ ಕಬೋರ್ಡ್ ಇದೆ, ಅಟ್ಯಾಚ್ ಬಾತ್ರೂಮ್ ಇದೆ. ನೋಡ್ತಾ ಇರ್ಬೋದು ನೀವು. ಅಟ್ಯಾಚ್ ಬಾತ್ರೂಮ್ ಬಾತ್ರೂಮೆಲ್ಲ ಒಂದು ಸ್ವಲ್ಪ ದೊಡ್ಡ ದೊಡ್ಡದೇ ಇದೆ, ತುಂಬ ಚಿಕ್ಕದು ಅನ್ನೋ ರೀತಿ ಏನಿಲ್ಲ, ತುಂಬ ದೊಡ್ಡದಾಗೆ ಬಂದಿದೆ. ಯಾಕಂದರೆ ಇಲ್ಲಿ ಎರಡೇ ಬೆಡ್ರೂಮ್ ಇರೋದ್ರಿಂದ ಸ್ವಲ್ಪ ದೊಡ್ಡದಾಗಿದೆ. ಅದಾದಮೇಲೆ ಇನ್ನೊಂದೇನಪ್ಪ ಅಂದರೆ, ನಾವು ಮೇಲ್ಗಡೆ ಟೆರೆಸ್ ಮೇಲೆ ಹೋಗಬೇಕು ಅಂದರೆ ಈ ರೂಮಿಂದನೇ ಆಚೆ ಎಂಟ್ರೆನ್ಸ್ ಮಾಡಿಬಿಟ್ಟಿದ್ದಾರೆ. ಅದೊಂಚೂರು ಇದಾಯಿತು ಅಂತಾರೆ ನಮ್ಮಕ್ಕ, ಯಾಕಂದರೆ ಮಧ್ಯದಲ್ಲಿ ಮಾಡ್ಬೋದಾಗಿತ್ತು, ಈ ರೂಮಿಂದನೇ ಹೋಗ್ಬೇಕೀಗ ಮೇಲೆ ಹೋಗಬೇಕು ಅಂದರೆ. ಆದರೂ ಏನೂ ಮಾಡೋಂಗಿಲ್ಲ, ಏನಾದರೂ ಒಂದಿರುತ್ತಲ್ವ, ಹಾಗಾಗಿ ಅಂದ್ಕೊಂಡು ಸುಮ್ಮನಾದ್ವಿ. ಆದ್ರೂ ಚೆನ್ನಾಗಿ ಮಾಡಿದ್ದಾರೆ. ಇದು ಸ್ವಲ್ಪ ಮುಂದೆ ಸ್ಪೇಸ್ ಇದೆ, ಇಲ್ಲೂ ಸ್ವಲ್ಪ ಫ್ರೇ ಬಾಲ್ಕನಿ ಸ್ವಲ್ಪ ಜಾಗ ಬಿಟ್ಟಿದ್ದಾರೆ. ನೆಕ್ಸ್ಟ್ ಅದಾದಮೇಲೆ ಮೇಲ್ಗಡೆ ನಾವು ಟೆರೆಸ್ ಮೇಲೆ ಹೋಗ್ಬೇಕಂದ್ರೆ ಈ ರೀತಿ ಸ್ಟೆಪ್ಸ್ ಮಾಡಿದ್ದಾರೆ. ಜಾಗ ಏನಷ್ಟು ವೇಸ್ಟ್ ಮಾಡಿಲ್ಲ. ಇದಕ್ಕಷ್ಟೇ ಸೈಡು ಒಂದು ಸ್ವಲ್ಪ ಗ್ರಿಲ್ಲೆಲ್ಲ ಇರಲಿಲ್ಲ, ಇದನ್ನು ಇವ್ರು ರೆಡಿ ಮಾಡಿಸಿದ್ದಾರೆ. ಫ್ರೆಂಡ್ಸ್, ಇಲ್ಲಿಂದ ನೋಡಿದ್ರೆ ಫುಲ್ಲು ಇವ್ರ ಮನೆ ಸುತ್ತಮುತ್ತ ಎಲ್ಲ ಫುಲ್ಲು ಲೇಔಟ್ಗಳೇ ಮಾಡಿಬಿಟ್ಟಿದ್ದಾರೆ. ಎಲ್ಲಿಂದ ಎಲ್ಲಿವರೆಗೂ ನೋಡಿದ್ರು ಸೈಟ್ಗಳಾಗ್ಬಿಟ್ಟಿದ್ದಾವೆ. ಅಷ್ಟು ಇದು ಡೆವಲಪ್ಡ್ ಏರಿಯಾ ಅಂತಲೇ ಹೇಳ್ಬೋದು. Ilavala back side Saint Saint Joseph school ಹಿಂಭಾಗ ಎಲ್ಲ ತುಂಬಾ ಲೇಔಟ್ಗಳು ಮಾಡಿಬಿಟ್ಟಿದ್ದಾರೆ. ಮತ್ತು ಅಲ್ಲಿ ಇವ್ರ ಪಕ್ಕನೇ ಸೈಟ್ ನಾವು ಕೇಳಿದ್ವಿ ಎಷ್ಟು ಅಂತ, ಸುಮ್ಮನೆ ಹಾಗೆ ಅವ್ರು ಹೇಳಿದರು ಸ್ಕ್ವೇರ್ ಫೀಟು ಒಂದು ಸ್ಕ್ವೇರ್ ಫೀಟ್ಗೆ ಫೋರ್ ತೌಸಂಡ್ ಅಂತ, ತರ್ಟಿ ಫಾರ್ಟಿಗೆ.
ಅಷ್ಟೊಂದು ಕಾಸ್ಟ್ಲಿ ಆಗಿಬಿಟ್ಟಿದೆ. ಈ ಈ ಇವ್ರ ಮನೆಯಿಂದ ತುಂಬಾ ಹತ್ರ ಇದು ರಿಂಗ್ ರೋಡ್ ಅಲ್ಲ, ಸಾರಿ ಕೆ ಆರ್ ಎಸ್ ರೋಡು. ಸ್ವಲ್ಪ ಕೆಳಗಡೆ ಹೋದ್ರೇ ಸಿಕ್ಬಿಡುತ್ತೆ ಮೇನ್ ರೋಡು. ನೆಕ್ಸ್ಟ್ ಇದನ್ನು ಇವರೇ ಮಾಡಿಸಿರೋದು. ಇಲ್ಲಿ ಪಾರ್ಟಿ ಹಾಲ್ ಮಾಡೋಣ ಅಂತ ಅಂದ್ಕೊಂಡಿದ್ರಂತೆ, ಹಾಗಾಗಿ ಈ ರೀತಿ ರೆಡಿ ಮಾಡಿದ್ದಾರೆ. ಮೇಲ್ಗಡೆಗೆ ಮಂಗಳೂರು ಹಂಚ್ ಅಂತ ಬರುತ್ತಲ್ಲ, ಆ ಹಂಚನ್ನೇ ಹಾಕ್ಸಿದ್ದಾರೆ. ಮೇಲ್ಗಡೆ ಮಾಮೂಲಿ ಹಂಚ್ ಥರ ಕಾಣುತ್ತೆ, ಆದರೆ ಈ ರೀತಿ ಒಳಗಡೆಯಿಂದ ನೋಡುವಾಗ ಕೆಳಗಡೆಯಿಂದ ಈ ರೀತಿ ಡಿಸೈನ್ ಆಗಿದೆ. ಇದು ಇನ್ನೊಂದು ಸ್ವಲ್ಪ ಮಾಡಿಸ್ಬೇಕು ಅಂತಿದ್ರು, ಇವಾಗ ಸುಮ್ಮನೆ ಆಗಿದ್ದಾರೆ. ಗೃಹ ಪ್ರವೇಶ ಎಲ್ಲ ಮುಗಿದ್ಮೇಲೆ ಮಾಡಿಸ್ತೀನಿ ಅಂತಿದ್ದಾರೆ. ಸ್ವಲ್ಪ ಪಾಟೆಲ್ಲ ಹಾಕ್ಸಿದ್ದಾರೆ, ಗಿಡ ಎಲ್ಲ ಹಾಕೋಣ ಅಂತ. ಇದನ್ನ ಎಕ್ಸ್ಟ್ರಾ ಇವರು ಇವ್ರು ಖರ್ಚು ಮಾಡಿ ಮಾಡಿಸಿರೋದು ಇದನ್ನು. ನೆಕ್ಸ್ಟು ಸೋಲರ್ ಇರಲಿಲ್ಲ ಅನಿಸುತ್ತೆ, ಸೋಲರು ಕೂಡ ಇವ್ರು ಹ್ಞೂ ಸೋಲರು ಇವರೇ ಹಾಕ್ಸಿದ್ರು ಹಂಗಂತ ಹೇಳಿದ್ರು. ಸೋಲರ್ ಎಕ್ಸ್ಟ್ರಾ ನಾವು ಹಾಕಿಸ್ಕೊಂಡಿದ್ದೀವಿ ಅಂತ. ಸಿಂಟೆಕ್ಸ್ ಮಾತ್ರ ಇಟ್ಟಿದ್ರು ಅವರು. ಸೋಲರು ಮತ್ತು ಗೀಝರೆಲ್ಲ ಇವರೇ ಹಾಕಿಸ್ಕೊತಾ ಇದ್ದಾರೆ. ಫ್ರೆಂಡ್ಸ್, ಹೀಗಿತ್ತು ಹೋಮ್ ಟೂರ್ ಅಂತ ಹೇಳ್ಬೋದು. ಹೇಗಿದೆ ಮನೆ, ಚೆನ್ನಾಗಿದೆ ಅಲ್ವಾ? ಟೋಟಲ್ಲು ಇದು ಮನೆಗೆ ಇವರು ಅವರು ಬಿಲ್ಡರ್ಸ್ ಅವರು ನಮ್ಗೆ ಅವ್ರಿಗೆ ಸೆವೆಂಟಿ ಒನ್ ಲ್ಯಾಕ್ಸ್ ಹೇಳಿದ್ರಂತೆ, ಎಪ್ಪತ್ತೊಂದು ಲಕ್ಷ. ಇವರು ಸ್ವಲ್ಪ ಸೆವೆಂಟಿ ಲ್ಯಾಕ್ಸಿಗೆ ಮಾಡ್ಕೊಂಡಿದ್ದಾರೆ. ಆದರೆ ಇವ್ರದ್ದು ಎಕ್ಸ್ಟ್ರಾ ರಿಜಿಸ್ಟ್ರು ಎಕ್ಸ್ಟ್ರಾ ಖರ್ಚೆಲ್ಲ, ಅಂದರೆ ಈ ಮನೆ ಆಲ್ಟ್ರೇಷನ್ ಮಾಡಿಸಿರೋದು ಅದೆಲ್ಲ ಇವ್ರಿಗೆ ಒಂದು ಸೆವೆಂಟಿ ಫೈವ್ ಲ್ಯಾಕ್ಸ್ ಆಯಿತು ಅಂತ ಹೇಳಿದ್ರು, ಎಪ್ಪತ್ತೈದು ಲಕ್ಷ ಆಯಿತು ಅಂತ ಹೇಳಿದರು. ಆದರೆ ಪ್ಲೇಸ್ ಮಾತ್ರ ತುಂಬ ಚೆನ್ನಾಗಿದೆ. ಮನೆ ಸುತ್ತಮುತ್ತ ಎಲ್ಲ ಮನೆ ಆಗಿಬಿಟ್ಟಿದೆ, ಹಾಗಾಗಿ ಏನೂ ಭಯ ಅಂತ ಏನು ಅನಿಸಲ್ಲ. ಡೆವಲಪ್ಡ್ ಏರಿಯಾನೇ, ಇವ್ರ ಪಕ್ಕದಲ್ಲೆಲ್ಲ ಮನೆ ಇರೋದ್ರಿಂದ ಏನೂ ಅನಿಸಲ್ಲ. ತುಂಬ ಚೆನ್ನಾಗಿದೆ ಏರಿಯಾ ಅಂತ ಹೇಳ್ಬೋದು. Thank you for watching video friends.